Saripodhaa Sanivaaram ಈ ಸಿನಿಮಾದ ಕಾನ್ಸೆಪ್ಟ್ ಅಂತೂ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ಸೀನ್ಸ್ ಎಕ್ಸ್ಪ್ಲನೇಷನ್, ನಾವು ಯಾವ ಭಾಗಕ್ಕೆ ಬಂದಿದ್ದೀವಿ ಅನ್ನೋದು ಹೆಡ್ಲೈನ್ ಹಾಕಿ ಹೇಳೋದು ಏನೋ ಹೊಸದಾಗಿ ಕಾಣುತ್ತೆ. ಗೈಸ್, ಅದಕ್ಕಿಂತ ಮೊದಲು ನನ್ನೊಂದು ಚಿಕ್ಕ ರಿಕ್ವೆಸ್ಟ್, ಲೈಕ್ ಮಾಡೋದು ಮರಿಬೇಡಿ. ಇವಾಗ ಇದರ ಪ್ಲಾಟ್ ಪಾಯಿಂಟ್ ನೋಡೋಣ. ಸೂರ್ಯ ಅನ್ನೋ ಒಬ್ಬ ಹುಡುಗ, ಅವನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಬಂದಾಗೆಲ್ಲ ಯಾರ ಮೇಲೆ ಬಂದಿರುತ್ತೋ ಅವ್ರನ್ನೇ ಹೊಡಿತಾನೆ. ಒಂದು ದಿನ ಅವನ ತಾಯಿ ಕೋಪ ಬಂದಾಗೆಲ್ಲ ಎಲ್ಲರನ್ನೂ ಹೊಡಿಬೇಡ, ಅದಕ್ಕೆ ಅಂತ ಒಂದಿನ ಹಿಡ್ಕೊ, ಆವತ್ತು ಅವ್ರ ಮೇಲೆ ಹಂಗೆ ಕೋಪ ಬಂದರೆ ಆ ದಿನ ತೋರಿಸು ಅಂತ ಅವನ ತಾಯಿ ಹೇಳ್ತಾರೆ. ಈ ಥರದ ಇವನ ಜೀವನದಲ್ಲಿ ಒಂದು ನೆಮೆಸಿಸ್ ಕ್ಯಾರೆಕ್ಟರ್ ಬರುತ್ತೆ. ಅದನ್ನು ಹೆಂಗೆ ಎದುರಿಸ್ತಾನೆ, ಏನೆಲ್ಲ ಮಾಡ್ತಾನೆ ಅನ್ನೋದೇ ಇದರ plot. Characters: Surya character soft and aggressive ಆಗಿರುವಂಥ ಕ್ಯಾರೆಕ್ಟರ್. ಇದೊಂದು ಫ್ಲಾಟ್ ಆರ್ಕ್, ಬಟ್ ಇದರಲ್ಲಿ ಇಂಟರ್ನಲ್ ಆರ್ಕ್ ಮಾತ್ರ ಬದಲಾಗುತ್ತೆ. ಇವನ ಮೆಂಟರ್, ಇವನ ಫ್ಯಾಮ್ಲಿ. ಈ ಥರದ ಒಂದು ಕ್ಯಾರೆಕ್ಟರ್ನ ತುಂಬ ಎನರ್ಜೆಟಿಕ್ ಆಗಿ ನಾನಿ ಅವರು ಪ್ಲೇ ಮಾಡಿದ್ದಾರೆ. ಚಿರುಲತಾ ಸಾಫ್ಟ್ ಆ್ಯಂಡ್ ಕೈಂಡ್ ಆಗಿರುವಂಥ ಕ್ಯಾರೆಕ್ಟರ್. ವೈಲೆನ್ಸ್ ಆಗಿರುವಂಥ ಕ್ಯಾರೆಕ್ಟರ್ ಅಂದರೆ ಇಷ್ಟ ಇರೋದಿಲ್ಲ, ಆದರೆ ಅದೇ ಕ್ಯಾರೆಕ್ಟರ್ನ ಲವ್ ಮಾಡ್ತಾಳೆ. ಈ ಥರದ ಪಾತ್ರದಲ್ಲಿ ಪ್ರಿಯಾಂಕಾ ಮೋಹನ್ ಅವರು ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ. ದಯಾನಂದ ಇದೊಂದು nemesis character, aggressive and egoistic ಆಗಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ನಗ್ತೀವಂದರೆ ಈ ಕ್ಯಾರೆಕ್ಟರಿಂದಾನೆ. ಇದರಲ್ಲಿ ಎಸ್ ಜೆ ಸೂರ್ಯ ಅವರು ತುಂಬ ಎನರ್ಜೆಟಿಕ್ ಆಗಿ ಪ್ಲೇ ಮಾಡಿದ್ದಾರೆ. ಇನ್ನು ಉಳಿದ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Making story 2 hours 50 minutes ಎಲ್ಲೂ ಲ್ಯಾಗ್ ಅನ್ಸೋದಿಲ್ಲ ಆ್ಯಂಡ್ ಸ್ಕ್ರೀನ್ ಪ್ಲೇನು ಎಲ್ಲೂ ಬಿಟ್ಕೊಟ್ಟಿಲ್ಲ. ಇನ್ನೊಂದು ಸ್ಟೋರಿ ಟೆಲ್ಲಿಂಗ್ ಚೆನ್ನಾಗಿತ್ತು and mass elements, set design, cinematic look ಚೆನ್ನಾಗಿ ತೋರಿಸಿದ್ದಾರೆ. ಜೇಕ್ಸ್ ಬಿಜಯ್ ಅವರ ಮ್ಯೂಸಿಕ್ ಆ್ಯಂಡ್ ಹಾರರ್ ಚೆನ್ನಾಗಿತ್ತು. Director Vivek Athreya rom com and thrilling ಸ್ಟೋರೀಸ್ನ ತೆಗೆಯೋರು mass type action cinema ತೆಗೆದ್ರೆ ಹೆಂಗಿರುತ್ತೆ ಅಂತ ತೋರಿಸಿದ್ದಾರೆ. ಓಕೆ ಗಾಯ್ಸ್, ಮತ್ತೆ ಸಿಗೋಣ. ಲೈಕ್ ಮಾಡೋದು ಮರಿಬೇಡಿ.